ಜೈನ ಮಾರ್ಗಕ್ಕೆ ಸ್ವಾಗತ. ಹಿಂದಿನ ಸಂಚಿಕೆಗಳಲ್ಲಿ ನಾವು ಅಹಿಂಸೆಯ ಮೂಲ ತತ್ವಗಳು, ಅದರ ಆಳವಾದ ತಾತ್ವಿಕ ಹಿನ್ನೆಲೆಗಳ ಬಗ್ಗೆ ಎಲ್ಲ ಮಾತಾಡಿದ್ವಿ.
ಹೌದು.
ಆದ್ರೆ ಈಗ ಆ ಸಿದ್ಧಾಂತದಿಂದ ಆಚರಣೆಗೆ ಬರೋಣ ಅಲ್ವಾ? ಈ ಪ್ರಾಚೀನ ಅಹಿಂಸಾ ತತ್ವ ನಮ್ಮ ಇವತ್ತಿನ, ಅಂದ್ರೆ ಈ ವೇಗದ ಬದುಕಿನಲ್ಲಿ ನಾವು ಪ್ರತಿದಿನ ಮಾಡೋ ಆಯ್ಕೆಗಳಲ್ಲಿ ಹೇಗೆ ಕಾಣಿಸ್ಕೊಳ್ಳುತ್ತೆ?
ಬಹಳ ಮುಖ್ಯವಾದ ಪ್ರಶ್ನೆ ಇದು.
ಉದಾಹರಣೆಗೆ, ಜೈನ ಧರ್ಮದಲ್ಲಿ ಸೂರ್ಯ ಮುಳುಗಿದ ಮೇಲೆ ಆಮೇಲೆ ಊಟ ಮಾಡೋದು ಒಂದ್ ರೀತಿಯ ಹಿಂಸೆ ಅಂತ ಪರಿಗಣಿಸ್ತಾರಂತೆ. ಇದು ನಿಜಾನಾ?
ಹೌದು, ನಿಜ.
ಅಥವಾ ಒಂದು ಸೇಬುಹಣ್ಣು ತಿನ್ನೋದಕ್ಕಿಂತ ಒಂದು ಆಲೂಗಡ್ಡೆ ತಿನ್ನೋದು ಹೆಚ್ಚು ಕರ್ಮದ ಭಾರವನ್ನ ಕೊಡುತ್ತೆ ಅಂದ್ರೆ ನಂಬೋಕಾಗತ್ತಾ?
ಹಾ, ಅದು ಕೂಡ ಸತ್ಯ. ಅದರ ಹಿಂದೆ ಒಂದು ತರ್ಕ ಇದೆ.
ಅಷ್ಟೇ ಅಲ್ಲ, ನಮ್ಮ ವೃತ್ತಿ ಅಂದ್ರೆ ನಾವು ಜೀವನಕ್ಕೆ ಮಾಡೋ ಕೆಲ್ಸ ಇದೆಯಲ್ಲ, ಅದು ಒಂದು ನೈತಿಕ ನಿಲುವು.
ಹಾ,
ಅದು ನಮ್ಮ ಆಧ್ಯಾತ್ಮಿಕ ಪಯಣದ ಮೇಲೆ ಪರಿಣಾಮ ಬೀರುತ್ತೆ ಅಂತ ಪರಿಗಣಿಸಿದ್ರೆ, ಇಂದು ನಮ್ಮ ಅಹಿಂಸಾ ಸರಣಿಯ ಈ ಭಾಗದಲ್ಲಿ ಜೈನರ ದೈನಂದಿನ ಬದುಕಿನಲ್ಲಿ ಅಹಿಂಸೆ ಹೇಗೆ ಹಾಸುಹೊಕ್ಕಾಗಿದೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ ಖಂಡಿತ. ಸರಿ.
ಅವರ ಆಹಾರ ಪದ್ಧತಿ, ನೈತಿಕ ಆಯ್ಕೆಗಳು ಮತ್ತೆ ಪರಿಸರದ ಮೇಲಿನ ಅವರ ಹೆಜ್ಜೆ ಗುರುತುಗಳನ್ನ ಅಹಿಂಸೆಯ ತತ್ವ ಇಷ್ಟು ಆಶ್ಚರ್ಯಕರವಾಗಿ ಕೆಲವೊಮ್ಮೆ ನಮಗೆ ವಿಚಿತ್ರ ಅನ್ಸ್ಬೋದು ಅಲ್ವಾ?
ಹೌದು, ಮೇಲ್ನೋಟಕ್ಕೆ ಹಾಗೆ ಅನಿಸ್ಬೋದು.
ಹಾ, ಆದ್ರೆ ಎಷ್ಟು ಸೂಕ್ಷ್ಮವಾಗಿ ಮತ್ತೆ ಅತ್ಯಂತ ಪ್ರಾಯೋಗಿಕವಾಗಿ ಹೇಗೆ ರೂಪಿಸುತ್ತೆ ಅನ್ನೋದನ್ನ ಚರ್ಚಿಸೋಣ. ಅಹಿಂಸಾತ್ಮಕವಾಗಿ ಬದುಕುವುದು ಅಂದ್ರೆ ನಿಜವಾಗ್ಲೂ ಏನು ಅನ್ನೋ ನಮ್ಮ ಕಲ್ಪನೆಗಳನ್ನೇ ಪ್ರಶ್ನೆ ಮಾಡಕ್ಕೆ ರೆಡಿಯಾಗೋಣ.
ಖಂಡಿತ.
ಮೊದಲಿಗೆ ಆಹಾರದ ವಿಷಯಕ್ಕೆ ಬರೋದಾದ್ರೆ, ಜೈನ ಧರ್ಮದಲ್ಲಿ ಅಹಿಂಸೆಯ ಬದ್ಧತೆ ಅನ್ನೋದು ಕೇವಲ ಒಂದು ಐಡಿಯಾ ಅಲ್ಲ.
ಇಲ್ಲವೇ ಇಲ್ಲ.
ಅದು ದೈನಂದಿನ ಜೀವನದ ಪ್ರತಿ ಕ್ಷಣದಲ್ಲೂ ಪಾಲಿಸುವ ಒಂದು ಕ್ರಮ. ವಿಶೇಷವಾಗಿ ಊಟ ತಿಂಡಿ ವಿಷಯದಲ್ಲಿ ಇದು ತುಂಬಾ ಸ್ಪಷ್ಟವಾಗಿ ಕಾಣಿಸುತ್ತೆ.
ಹೌದು.
ಜೈನ ಸಸ್ಯಾಹಾರ ಪದ್ಧತಿ ಕೇವಲ ಒಂದು ಡಯಟ್ ಚಾಯ್ಸ್ ಅಲ್ಲ, ಅದು ಒಂದು ಅಚಲವಾದ ಸಂಪೂರ್ಣವಾದ ಪ್ರತಿಜ್ಞೆ ಅಂತಾರಲ್ಲ.
ಹೌದು, ಅದೊಂದು ವ್ರತದ ಹಾಗೆ.
ಬಹುಶಃ ಸನ್ಯಾಸಿಗಳಾಗಿರ್ಲಿ ಅಥವಾ ನಮ್ಮ ಥರ ಗೃಹಸ್ಥರಾಗಿರ್ಲಿ, ಎಲ್ಲಾ ಅನುಯಾಯಿಗಳು ಕಟ್ಟುನಿಟ್ಟಿನ ಸಸ್ಯಾಹಾರವನ್ನು ಪಾಲಿಸಲೇಬೇಕು. ಅಂದ್ರೆ ಮಾಂಸ, ಮೀನು, ಮೊಟ್ಟೆ ಇದನ್ನೆಲ್ಲ ಸಂಪೂರ್ಣವಾಗಿ ಬಿಡಬೇಕು.
ಹೌದು, ಇದು ಎಲ್ಲರಿಗೂ ಅನ್ವಯಿಸುವ ನಿಯಮ. ಬಹುಶಃ ಹೀಗೆ ಕಡ್ಡಾಯವಾಗಿ ಹೇಳುವ ಏಕೈಕ ಪ್ರಮುಖ ಧರ್ಮ ಇದೇ ಇರ್ಬೋದು.
ಓ ಹೌದಾ? ಆದ್ರೆ ಈ ಶಿಸ್ತು ಇಲ್ಲಿಗೆ ನಿಲ್ಲೋದಿಲ್ಲ ಅಲ್ವಾ? ಇನ್ನು ಸೂಕ್ಷ್ಮವಾದ ಆಚರಣೆಗಳಿವೆ ಅಂತ ಕೇಳಿದ್ದೀನಿ.
ಹೌದು, ಖಂಡಿತ ಇದೆ.
ಇದು ನಮ್ಮ ಮೊದಲ ಆಶ್ಚರ್ಯಕರ ವಿಷಯಕ್ಕೆ ನಮ್ಮನ್ನು ತರತ್ತೆ. ಸೂರ್ಯಾಸ್ತದ ನಂತರ ತಿನ್ನುವುದನ್ನ ಒಂದು ರೀತಿಯ ಹಿಂಸೆ ಅಂತ ಪರಿಗಣಿಸ್ತಾರೆ. ಇದು ಯಾಕೆ ಹೀಗೆ? ಏನಾದ್ರೂ ಆರೋಗ್ಯದ ಕಾರಣಕ್ಕ, ಜೀರ್ಣಕ್ರಿಯೆಗೆ ಕಷ್ಟ ಅಂತನಾ?
ಇಲ್ಲ, ಅದು ಮುಖ್ಯ ಕಾರಣ ಅಲ್ಲ. ಅಂದ್ರೆ ಆರೋಗ್ಯದ ಲಾಭವೂ ಇರಬಹುದು. ಆದರೆ ಅದರ ಹಿಂದಿನ ಮೂಲ ತತ್ವ ಏನಪ್ಪಾ ಅಂದ್ರೆ ಅಹಿಂಸೆ.
ಕಾಣದ ಜೀವಿಗಳಿಗೂ ಹಾನಿ ಆಗ್ಬಾರ್ದು ಅನ್ನೋ ಕಾಳಜಿ.
ಕಾಣದ ಜೀವಿಗಳಿಗ? ಹೇಗೆ?
ರಾತ್ರಿಯಲ್ಲಿ, ಅದರಲ್ಲೂ ಕತ್ತಲಾದ್ಮೇಲೆ ವಾತಾವರಣದಲ್ಲಿ ಅನೇಕ ಸಣ್ಣ ಸಣ್ಣ ಜೀವಿಗಳು, ಸೂಕ್ಷ್ಮ ಕೀಟಗಳು, ಅವು ಗಾಳಿಯಲ್ಲಿ ಹೆಚ್ಚು ಆಕ್ಟಿವ್ ಆಗ್ತವೆ. ಮತ್ತೆ ಆಹಾರದ ಕಡೆಗೆ, ಬೆಳಕಿನ ಕಡೆಗೆ ಆಕರ್ಷಿತವಾಗ್ತವೆ ಅಂತ ಒಂದು ನಂಬಿಕೆ. ಸೊ ನಾವು ರಾತ್ರಿ ಊಟ ಮಾಡುವಾಗ ದೀಪದ ಬೆಳಕಿಗೆ ಅಥವಾ ಆಹಾರಕ್ಕೆ ಬಂದು ಈ ಸೂಕ್ಷ್ಮ ಜೀವಿಗಳು ನಮ್ಮ ಆಹಾರದಲ್ಲಿ ಸೇರಿ ಹೋಗ್ಬೋದು.
ಓ.
ನಮಗೆ ಗೊತ್ತಿಲ್ದೇನೆ ನಾವು ಅವುಗಳನ್ನ ತಿಂದು ಹಿಂಸೆಗೆ ಕಾರಣರಾಗ್ಬೋದು.
ಹೌದು ಹೌದು.
ಇದನ್ನು ತಪ್ಪಿಸೋದಕ್ಕಾಗಿಯೇ ಸೂರ್ಯ ಮುಳುಗೋಕ್ಕೂ ಮುಂಚೆನೇ ಊಟ ಮುಗಿಸೋ ಪದ್ಧತಿ. ಅದನ್ನ ಚೌವಿಹಾರ ಅಥವಾ ರಾತ್ರಿ ಭೋಜನ ತ್ಯಾಗ ಅಂತ ಕರೀತಾರೆ. ಬಹಳ ಕಟ್ಟುನಿಟ್ಟಾಗಿ ಪಾಲಿಸ್ತಾರೆ ಕೂಡ.
ಓ, ಹಾಗಾದ್ರೆ ಅದರ ಹಿಂದಿನ ತರ್ಕ ಇದು. ಇದು ನಾವು ಸಾಮಾನ್ಯವಾಗಿ ಯೋಚಿಸೋ ದಿಕ್ಕಿಗಿಂತ ತುಂಬಾನೇ ಬೇರೆ ಇದೆ. ಈಗ ಇನ್ನೊಂದು ವಿಷಯಕ್ಕೆ ಬರೋಣ. ಇದು ಜೈನ ಪದ್ಧತಿಗಳ ಪರಿಚಯ ಇಲ್ಲದವರನ್ನ ನಿಜವಾಗ್ಲೂ ಕನ್ಫ್ಯೂಸ್ ಮಾಡುತ್ತೆ. ಸೇಬಿಗಿಂತ ಆಲೂಗಡ್ಡೆ ತಿನ್ನೋದು ಹೆಚ್ಚು ಹಿಂಸಾತ್ಮಕ ಕೃತ್ಯ ಅಂತ. ಇದು ಹೇಗೆ ಸಾಧ್ಯ? ಎರಡೂ ಗಿಡದಿಂದ ಬರೋದೇ ಅಲ್ವಾ? ಒಂದೇ ಥರದ ಜೀವ ಅಲ್ವಾ?
ಹೌದು, ಮೇಲ್ನೋಟಕ್ಕೆ ವಿಚಿತ್ರ ಅನ್ಸ್ಬೋದು. ಆದ್ರೆ ಇದರ ಹಿಂದೆ ಕೂಡ ಹಾನಿಯನ್ನ ಕನಿಷ್ಠಗೊಳಿಸೋ ತತ್ವ ಇದೆ. ಆಲೂಗಡ್ಡೆ, ಈರುಳ್ಳಿ, ಬೆಳ್ಳುಳ್ಳಿ, ಗಜ್ಜರಿ, ಮೂಲಂಗಿ ಹೀಗೆ ಭೂಮಿ ಒಳಗೆ ಬೆಳೆಯೋ ಜಡ್ಡೆ ಗೆಣಸುಗಳನ್ನ, ಅಂದ್ರೆ ಕಂದಮೂಲಗಳನ್ನ ತಿನ್ನೋದನ್ನ ಅವಾಯ್ಡ್ ಮಾಡ್ತಾರೆ.
ಯಾಕೆ?
ಕಾರಣ ಏನಪ್ಪಾ ಅಂದ್ರೆ, ಇವುಗಳನ್ನ ನಾವು ತಿನ್ಬೇಕು ಅಂದ್ರೆ ಪೂರ್ತಿ ಗಿಡವನ್ನೇ ಬೇರ್ ಸಮೇತ ಭೂಮಿಯಿಂದ ಕಿತ್ತಾಕ್ಬೇಕು ಅಲ್ವಾ?
ಹೌದು.
ಇದು ಆ ಇಡೀ ಗಿಡದ ನಾಶಕ್ಕೆ ಕಾರಣ ಆಗುತ್ತೆ. ಜೈನ ದೃಷ್ಟಿಯಲ್ಲಿ ಆ ಸಂಪೂರ್ಣ ಗಿಡವೇ ಒಂದು ಜೀವ. ಈಗ ಇದನ್ನೇ ಒಂದು ಸೇಬಹಣ್ಣು ಅಥವಾ ಬಟಾಣಿ ಜೊತೆ ಹೋಲಿಸಿ ನೋಡಿ. ನಾವು ಸೇಬನ್ನ ಮರದಿಂದ ಕಿತ್ತಾಗ ಅಥವಾ ಬಟಾಣಿಕಾಯಿಯನ್ನ ಗಿಡದಿಂದ ಬಿಡಿಸಿದಾಗ ಆ ಮೂಲ ಗಿಡ ಏನೂ ಆಗಲ್ಲ.
ಹೌದು, ಗಿಡ ಹಾಗೇ ಇರುತ್ತೆ.
ಅದು ಬದುಕಿರುತ್ತೆ ಮತ್ತೆ ಮುಂದಕ್ಕೂ ಹಣ್ಣು ಕಾಯಿ ಕೊಡುತ್ತೆ. ಇಲ್ಲಿ ನಾವು ಗಿಡದ ಒಂದು ಭಾಗವನ್ನ ಮಾತ್ರ ತಗೋತೀವಿ. ಆದ್ರೆ ಗೆಡ್ಡೆಗಳನ್ನ ಕಿತ್ತಾಗ ಆ ಗಿಡದ ಜೀವನವೇ ಮುಗಿದೋಗುತ್ತೆ.
ಸರಿ ಸರಿ, ಅರ್ಥ ಆಗ್ತಾ ಇದೆ.
ಅಷ್ಟೇ ಅಲ್ಲ, ಇದ್ರ ಹಿಂದೆ ಇನ್ನೊಂದು ಆಳವಾದ ಕಾರಣನೂ ಇದೆ. ಅದನ್ನ ಆಮೇಲೆ ನೋಡೋಣ.
ಸರಿ. ಈ ವಿವರಣೆ ಆಲೂಗಡ್ಡೆ ಮತ್ತೆ ಸೇಬಿನ ನಡುವಿನ ವ್ಯತ್ಯಾಸವನ್ನ ಸ್ವಲ್ಪ ಸ್ಪಷ್ಟಪಡಿಸ್ತು. ಆದ್ರೆ ಇದು ಮತ್ತೆ ಮೂಲ ಪ್ರಶ್ನೆಗೆ ನಮ್ಮನ್ನ ತರುತ್ತೆ. ಹಾಗಾದ್ರೆ ಗಿಡಗಳಿಗೂ ಜೀವ ಇಲ್ವಾ? ಅವುಗಳನ್ನ ತಿನ್ನೋದು ಹಿಂಸೆ ಅಲ್ವಾ? ಮತ್ತೆ ಇನ್ನೊಂದು ಸಾಮಾನ್ಯ ಪ್ರಶ್ನೆ, ನಾವು ಸುಮ್ನೆ ಉಸಿರಾಡೋದ್ರಿಂದ ಅಥವಾ ನಡೆಯೋದ್ರಿಂದಲೂ ಕೋಟ್ಯಾಂತರ ಸಣ್ಣ ಜೀವಿಗಳಿಗೆ ಹಾನಿ ಮಾಡ್ತೀವಲ್ಲ, ಅದರಿಂದ ತಪ್ಪಿಸ್ಕೊಳ್ಳೋದು ಹೇಗೆ ಸಾಧ್ಯ? ಈ ಪ್ರಶ್ನೆಗಳನ್ನ ಜೈನ ಚಿಂತನೆ ಹೇಗೆ ನೋಡುತ್ತೆ?
ಖಂಡಿತ, ಇವು ಬಹಳ ಸಹಜವಾದ ಪ್ರಶ್ನೆಗಳು ಮತ್ತೆ ಜೈನ ತತ್ವಶಾಸ್ತ್ರದ ಆಳವನ್ನ ಅರ್ಥ ಮಾಡ್ಕೊಳ್ಳೋಕೆ ಸಹಾಯನೂ ಮಾಡುತ್ತೆ. ಮೊದಲನೇದಾಗಿ, ಎಲ್ಲ ಜೀವಿಗಳಿಗೂ ಜೀವ ಇದೆ, ಎಲ್ಲರೂ ಬದುಕೋಕಿಷ್ಟಪಡ್ತಾರೆ ಅನ್ನೋದು ಜೈನ ಧರ್ಮದ ಮೂಲ ನಂಬಿಕೆ.
ಹೌದು.
ಆಚಾರಾಂಗ ಸೂತ್ರ ಅಂತ ಒಂದು ಪ್ರಾಚೀನ ಜೈನ ಗ್ರಂಥ ಇದೆ. ಅದರಲ್ಲಿ ಬಹಳ ಸುಂದರವಾಗಿ ಹೀಗೆ ಹೇಳಿದ್ದಾರೆ: ಎಲ್ಲಾ ಜೀವಿಗಳಿಗೂ ಜೀವನ ಅಂದ್ರೆ ಪ್ರಿಯ, ಅವು ಸುಖವನ್ನ ಇಷ್ಟಪಡ್ತವೆ, ದುಃಖವನ್ನ ದ್ವೇಷಿಸ್ತವೆ, ನಾಶವನ್ನ ತಪ್ಪಿಸ್ತವೆ ಮತ್ತು ಬದುಕಲು ಇಷ್ಟಪಡ್ತವೆ, ಅವು ಬದುಕಲು ಹಂಬಲಿಸ್ತವೆ. ಎಲ್ಲರಿಗೂ ಜೀವನವು ಪ್ರಿಯವಾದದ್ದು.
ವಾವ್, ಎಷ್ಟು ಆಳವಾದ ಮಾತು.
ಹೌದು, ಈ ಒಂದು ಗೌರವ ಇದೆಯಲ್ಲ, ಇದೇ ಎಲ್ಲಾ ಜೀವಿಗಳ ಬಗ್ಗೆ ಅನುಕಂಪ ಹೊಂದುವಂತೆ ಮಾಡೋದು.
ಸರಿ.
ಈಗ ಗಿಡಗಳ ವಿಷಯಕ್ಕೆ ಬಂದ್ರೆ, ಹೌದು, ಜೈನ ಧರ್ಮ ಗಿಡಗಳಿಗೂ ಜೀವ ಇದೆ ಅಂತ ಸ್ಪಷ್ಟವಾಗಿ ಹೇಳುತ್ತೆ. ಆದರೆ ಅದು ಜೀವಿಗಳನ್ನ ಅವುಗಳ ಇಂದ್ರಿಯಗಳ ಸಂಖ್ಯೆ ಆಧಾರದ ಮೇಲೆ ವಿಂಗಡಿಸುತ್ತೆ.
ಇಂದ್ರಿಯಗಳ ಸಂಖ್ಯೆನಾ?
ಹೌದು. ಉದಾಹರಣೆಗೆ ಮನುಷ್ಯರು, ಪ್ರಾಣಿಗಳು 5 ಇಂದ್ರಿಯಗಳನ್ನ ತೊಗಲು, ನಾಲಿಗೆ, ಮೂಗು, ಕಣ್ಣು, ಕಿವಿ ಹೊಂದಿದ್ದೀವಿ. ಆದರೆ ಗಿಡಗಳಿಗೆ ಒಂದೇ ಒಂದು ಇಂದ್ರಿಯ, ಸ್ಪರ್ಶ ಅಂದ್ರೆ ತೊಗಲು ಮಾತ್ರ ಇದೆ ಅಂತ ಪರಿಗಣಿಸಲಾಗುತ್ತೆ.
ಓ.
ಈ ವರ್ಗೀಕರಣ ಹಾನಿಯ ಪ್ರಮಾಣವನ್ನ ಅಳತೆ ಮಾಡೋಕೆ ಸಹಾಯ ಮಾಡುತ್ತೆ. ಅಂದ್ರೆ ಹೆಚ್ಚು ಇಂದ್ರಿಯಗಳಿರೋ ಜೀವಿಗೆ ಹಾನಿ ಮಾಡೋದು ಹೆಚ್ಚು ಕರ್ಮ ಬಂಧನಕ್ಕೆ ಕಾರಣ ಆಗುತ್ತೆ ಅನ್ನೋ ನಂಬಿಕೆ.
ಅರ್ಥ ಆಯ್ತು. ಅಂದ್ರೆ ಹಾನಿಯ ತೀವ್ರತೆ ಬೇರೆ ಬೇರೆ ಅಂತ.
ಹೌದು. ಆದರೆ ಗೆಡ್ಡೆಗಣಸುಗಳ ವಿಷಯದಲ್ಲಿ ಕೇವಲ ಒಂದು ಗಿಡವನ್ನ ಕೊಲ್ಲೋದು ಮಾತ್ರ ಅಲ್ಲ, ಅವುಗಳನ್ನ ಅನಂತಕಾಯ ಅಂತ ಪರಿಗಣಿಸ್ತಾರೆ.
ಅನಂತಕಾಯ ಅಂದ್ರೆ?
ಅಂದ್ರೆ ಒಂದೇ ದೇಹದಲ್ಲಿ ಆ ಗೆಡ್ಡೆಯಲ್ಲಿ ಅನಂತ ಸಂಖ್ಯೆಯ ಆತ್ಮಗಳು, ಅಸಂಖ್ಯಾತ ಜೀವಿಗಳು ಆಶ್ರಯ ಪಡೆದಿರ್ತವೆ ಅಂತ ಒಂದು ನಂಬಿಕೆ. ಮುನಿ ಪ್ರಮಾಣ ಸಾಗರ್ಜಿಯವರ ಪ್ರವಚನಗಳಲ್ಲೆಲ್ಲ ಇದನ್ನ ವಿವರಿಸ್ತಾರೆ. ಒಂದು ಸಣ್ಣ ಗೆಡ್ಡೆ ತಿಂದ್ರೂ ಅಸಂಖ್ಯಾತ ಜೀವಿಗಳಿಗೆ ಒಂದೇ ಸಲ ಹಾನಿಯಾಗುತ್ತೆ.
ಓ ಮೈ ಗಾಡ್.
ಹೌದು. ಅದಕ್ಕೆ ಜೈನ ದೃಷ್ಟಿಕೋನದಿಂದ ಇದು ಅತ್ಯಂತ ಹೆಚ್ಚು ಹಿಂಸಾತ್ಮಕ ಕೃತ್ಯ ಅಂತ ನೋಡಲಾಗುತ್ತೆ.
ಅನಂತಕಾಯ, ಒಂದೇ ದೇಹದಲ್ಲಿ ಅನಂತ ಜೀವಿಗಳು. ಇದು ನಿಜಕ್ಕೂ ಯೋಚನೆ ಮಾಡೋಕೆ ವಿಚಿತ್ರವಾಗಿದೆ. ಆದ್ರೆ ಈಗಿನ ವಿಜ್ಞಾನ ಆತ್ಮಗಳ ಬಗ್ಗೆ ಮಾತಾಡ್ದಿದ್ರು ಆ ಗೆಡ್ಡೆಗಳ ಸುತ್ತ ಇರೋ ಮಣ್ಣಲ್ಲಲ್ವಾ?
ಹೌದು. ಅಗಾಧ ಪ್ರಮಾಣದ ಸೂಕ್ಷ್ಮಜೀವಿಗಳು, ಬ್ಯಾಕ್ಟೀರಿಯಾ, ಫಂಗಸ್ ಎಲ್ಲ ಇರುತ್ತೆ ಅಂತ ಒಪ್ಕೊಳ್ಳುತ್ತೆ.
ಖಂಡಿತ.
ಬೇರ್ ಸಮೇತ ಗಿಡ ಕಿತ್ತಾಗ ಆ ಇಡೀ ಮೈಕ್ರೋ ಇಕೋಸಿಸ್ಟಮ್ ಹಾಳಾಗುತ್ತೆ.
ಹಾಳಾಗುತ್ತೆ. ಸೊ ಈ ಪ್ರಾಚೀನ ನಂಬಿಕೆಗೂ ಪರಿಸರದ ಸೂಕ್ಷ್ಮತೆಯ ಅರಿವಿಗೂ ಎಲ್ಲೋ ಒಂದು ಕಡೆ ಸಂಬಂಧ ಇದೆ ಅಂತ ಹೇಳ್ಬೋದಾ?
ಹೌದು, ಖಂಡಿತವಾಗಿಯೂ ಹೇಳ್ಬೋದು. ಆ ಪ್ರಾಚೀನ ನಂಬಿಕೆ ಮತ್ತು ಆಧುನಿಕ ವೈಜ್ಞಾನಿಕ ತಿಳುವಳಿಕೆ ನಡುವೆ ಒಂದು ರೀತಿಯ ಸಮಾನಾಂತರವನ್ನ ನಾವು ನೋಡ್ಬೋದು. ಇದು ಪರಿಸರದ ಸೂಕ್ಷ್ಮ ಸಮತೋಲನದ ಬಗ್ಗೆ ಅವರಿಗಿದ್ದ ಆಳವಾದ ಅರಿವನ್ನ ತೋರಿಸುತ್ತೆ. ಈಗ ನಿಮ್ಮ ಎರಡನೇ ಪ್ರಶ್ನೆಗೆ ಬರೋಣ. ಉಸಿರಾಡೋದು, ನಡೆಯೋದು ಇಂಥ ಅನಿವಾರ್ಯ ಕ್ರಿಯೆಗಳಿಂದ ಆಗೋ ಹಿಂಸೆ ಬಗ್ಗೆ.
ಹೌದು, ಅದನ್ನ ತಪ್ಸೋಕಾಗಲ್ಲ ಅಲ್ವಾ?
ಹೌದು, ಅದನ್ನ ಜೈನ ಧರ್ಮ ಒಪ್ಕೊಳ್ಳುತ್ತೆ. ಅದನ್ನ ಆರಂಭೀಣಿ ಹಿಂಸೆ ಅಥವಾ ಉದ್ಯಮಿ ಹಿಂಸೆ ಅಂತ ಕರೀತಾರೆ.
ಓಕೆ.
ಅಂದ್ರೆ ಜೀವನ ನಡೆಸೋಕೆ ಅನಿವಾರ್ಯವಾದ ಉದ್ದೇಶಪೂರ್ವಕವಾದ ಹಿಂಸೆ.
ಓಕೆ.
ಇಲ್ಲಿ ಮುಖ್ಯವಾದದ್ದು ಏನಂದ್ರೆ ಹಿಂಸೆಯನ್ನ ಸಾಧ್ಯವಾದಷ್ಟು ಕಡಿಮೆ ಮಾಡೋ ಪ್ರಯತ್ನ ಮತ್ತು ಅಹಿಂಸೆಯ ಉದ್ದೇಶ.
ಉದ್ದೇಶ ಮುಖ್ಯನಾ?
ಹೌದು, ಉದ್ದೇಶ ಬಹಳ ಮುಖ್ಯ.
ಗುರಿ ಏನು ಅಂದ್ರೆ ಶೂನ್ಯ ಹಿಂಸೆ ಅನ್ನೋ ಅಸಾಧ್ಯವಾದ ಸ್ಟ್ಯಾಂಡರ್ಡ್ ತಲುಪೋದಲ್ಲ. ಯಾಕಂದ್ರೆ ನಾವು ಬದುಕಿರೋವರೆಗೂ ಅದು ಸಾಧ್ಯ ಇಲ್ಲ.
ಸರಿ.
ಬದಲಿಗೆ ನಮ್ಮ ಪ್ರತಿಯೊಂದು ಕೆಲಸದ ಪರಿಣಾಮಗಳ ಬಗ್ಗೆ ಒಂದು ಆಳವಾದ ಪ್ರಜ್ಞಾಪೂರ್ವಕವಾದ ಅರಿವಿಟ್ಕೊಳ್ಳೋದು, ಮತ್ತೆ ಸಾಧ್ಯ ಇರೋ ಕಡೆಯೆಲ್ಲ ಹಾನಿಯನ್ನ ಕಡಿಮೆ ಮಾಡೋಕೆ ಪ್ರಜ್ಞಾಪೂರ್ವಕವಾಗಿ ಆಯ್ಕೆಗಳನ್ನ ಮಾಡೋದು. ಇದಕ್ಕಾಗಿ ನೀವು ಜೈನ ಸನ್ಯಾಸಿಗಳು ನಡೆಯುವಾಗ ತಮ್ಮ ಮುಂದೆ ಇರೋ ದಾರಿಯನ್ನ ನವಿಲುಗರಿ ಪೊರಕೆಯಿಂದ, ಅಂದರೆ ರಜೋಹರಣದಿಂದ ನಿಧಾನವಾಗಿ ಗುಡಿಸೋದನ್ನ ನೋಡಿರ್ಬೋದು.
ಹೌದು, ನೋಡಿದ್ದೀನಿ.
ಅಥವಾ ಬಾಯಿಗೆ ಮತ್ತೆ ಮೂಗಿಗೆ ಅಡ್ಡವಾಗಿ ಬಿಳಿ ಬಟ್ಟೆ, ಮುಹಪತ್ತಿ ಕಟ್ಕೊಂಡಿರೋದನ್ನ ನೋಡಿರ್ಬೋದು.
ಹೌದು, ಅದು ನೋಡಿದ್ದೀನಿ. ಯಾಕೆ ಹಾಗೆ?
ಇದು ನಡೆಯುವಾಗ ನೆಲದ ಮೇಲಿರೋ ಸಣ್ಣ ಪುಟ್ಟ ಜೀವಿಗಳಿಗೆ ಅಥವಾ ಉಸಿರಾಡುವಾಗ ಗಾಳಿಯಲ್ಲಿರೋ ಸೂಕ್ಷ್ಮ ಜೀವಿಗಳಿಗೆ ಗೊತ್ತಿಲ್ದೇನೆ ಹಾನಿಯಾಗಬಾರದು ಅಂತ ಅದನ್ನೂ ಕಡಿಮೆ ಮಾಡೋ ಅನ್ನೋ ಪ್ರಯತ್ನ.
ಅಬ್ಬಾ, ಅಂದ್ರೆ ಪ್ರತಿಯೊಂದು ಹೆಜ್ಜೆಯಲ್ಲೂ ಪ್ರತಿಯೊಂದು ಉಸಿರಲ್ಲೂ ಅಷ್ಟು ಜಾಗರೂಕತೆ, ಕನಿಷ್ಠ ಹಾನಿಯ ಉದ್ದೇಶ. ಇದು ನಿಜಕ್ಕೂ ಆಳವಾದ ಬದ್ಧತೆ ಅನ್ನಿಸ್ತಿದೆ.
ಹೌದು.
ಈಗ ಆಹಾರದ ಆಯ್ಕೆಗಳಲ್ಲಿ ಇಷ್ಟು ಆಳವಾದ ನೈತಿಕ ತರ್ಕ ಇದ್ರೆ, ಜೀವನದ ಬೇರೆ ಮುಖ್ಯ ನಿರ್ಧಾರಗಳು, ಅಂದ್ರೆ ನಮ್ಮ ಕೆರಿಯರ್ ಮೇಲೆ ಇದರ ಪ್ರಭಾವ ಹೇಗಿರ್ಬೋದು? ಅಹಿಂಸೆಯ ತತ್ವ ನಮ್ಮ ಕೆಲ್ಸ, ನಾವ್ ದುಡಿಯೋ ಸಂಪತ್ತು, ಈ ವಿಷಯಕ್ಕೆಲ್ಲ ಹೇಗನ್ವಯಿಸುತ್ತೆ?
ಖಂಡಿತವಾಗಿಯೂ ಅನ್ವಯಿಸುತ್ತೆ. ಜೈನ ಧರ್ಮದಲ್ಲಿ ಅಹಿಂಸೆಯ ತತ್ವ ಬರೀ ವೈಯಕ್ತಿಕ ಆಹಾರ ಪದ್ಧತಿಗೆ ಸೀಮಿತ ಆಗಿಲ್ಲ. ಅದು ನಾವು ಜೀವನ ನಡೆಸೋ ಮಾರ್ಗವನ್ನು ಒಳಗೊಂಡಿದೆ. ಇಲ್ಲಿ ಒಂದು ಮುಖ್ಯವಾದ ಪಾಯಿಂಟ್ ಇದೆ. ನಮ್ಮ ವೃತ್ತಿಯ ಆಯ್ಕೆಯು ಒಂದು ಮೂಲಭೂತ ನೈತಿಕ ನಿರ್ಧಾರ.
ವೃತ್ತಿಯು ಒಂದು ನೈತಿಕ ನಿರ್ಧಾರಣ?
ಹೌದು. ಯಾಕಂದ್ರೆ ನಾವು ಮಾಡೋ ಕೆಲ್ಸದಿಂದ ಬೇರೆ ಜೀವಿಗಳಿಗೆ ಅಥವಾ ಪರಿಸರಕ್ಕೆ ಹಾನಿ ಆಗ್ತಿದ್ರೆ ಆ ಹಾನಿಗೆ ನಾವು ಸ್ಪಿರಿಚುವಲಿ ಜವಾಬ್ದಾರರಾಗ್ತೀವಿ. ನೀವು ಪರ್ಸನಲ್ ಆಗಿ ಹಿಂಸೆ ಮಾಡದೇ ಇರ್ಬೋದು, ಆದ್ರೆ ನಿಮ್ಮ ಕೆಲ್ಸ ಹಿಂಸೆಗೆ ಕಾರಣವಾದ್ರೆ ಅಥವಾ ಅದನ್ನ ಪರೋಕ್ಷವಾಗಿ ಸಪೋರ್ಟ್ ಮಾಡಿದ್ರೆ ಅದು ಕೂಡ ಕರ್ಮಬಂಧನಕ್ಕೆ ಕಾರಣ ಆಗುತ್ತೆ ಅನ್ನೋ ನಂಬಿಕೆ. ಇದಕ್ಕಾಗಿಯೇ ಜೈನರು ಇತಿಹಾಸದಿಂದಲೂ ಕೆಲವು ವೃತ್ತಿಗಳಿಂದ ದೂರ ಇರೋದನ್ನ ಮತ್ತು ಬೇರೆ ಕೆಲವು ವೃತ್ತಿಗಳ ಕಡೆ ಹೆಚ್ಚು ಒಲವು ತೋರಿಸೋದನ್ನ ನಾವು ಕಾಣಬಹುದು.
ಉದಾಹರಣೆಗೆ?
ಉದಾಹರಣೆಗೆ ಕೃಷಿ, ಅದು ಕೂಡ ಕನಿಷ್ಠ ಹಾನಿಯೊಂದಿಗೆ, ಗೆಡ್ಡೆಗಳನ್ನ ಬೆಳೆದೇ ಇರೋದು ಇತ್ಯಾದಿ ನಿಯಮಗಳೊಂದಿಗೆ, ವ್ಯಾಪಾರ, ವಾಣಿಜ್ಯ, ಕಾನೂನು, ಶಿಕ್ಷಣ, ಕಲೆ, ಹೀಗೆ ಕಡಿಮೆ ನೇರ ಹಿಂಸೆ ಇರೋ ಕ್ಷೇತ್ರಗಳಲ್ಲಿ ತೊಡಗಿಸ್ಕೊಳ್ಳೋಕೆ ಆದ್ಯತೆ ಕೊಡ್ತಾರೆ.
ಸರಿ.
ಅದೇ ಸಮಯದಲ್ಲಿ ಶಸ್ತ್ರಾಸ್ತ್ರಗಳ ತಯಾರಿಕೆ ಅಥವಾ ವ್ಯಾಪಾರ, ಮದ್ಯದ ಉತ್ಪಾದನೆ ಅಥವಾ ಮಾರಾಟ, ಮಾಂಸದ ವ್ಯಾಪಾರ, ಕಟುಕ ವೃತ್ತಿ, ಕೀಟನಾಶಕಗಳಂಥ ವಿಷಕಾರಿ ವಸ್ತುಗಳ ವ್ಯಾಪಾರ, ಅತಿಯಾದ ಕಾಡು ಕಡಿಯೋಕೆ ಕಾರಣ ಆಗೋ ಉದ್ಯಮಗಳು, ಇಂಥ ಹಿಂಸೆಗೆ ನೇರವಾಗಿ ಅಥವಾ ಪರೋಕ್ಷವಾಗಿ ಕಾರಣ ಆಗೋ ವೃತ್ತಿಗಳನ್ನ ಆದಷ್ಟು ತಪ್ಪಿಸ್ತಾರೆ.
ಹಾಗಾದ್ರೆ ಇದು ಇವತ್ತಿನ ಜಗತ್ತಿನಲ್ಲಿ, ಅಂದ್ರೆ ಈ ಗ್ಲೋಬಲೈಸ್ಡ್ ಕಾಂಪ್ಲೆಕ್ಸ್ ಎಕಾನಮಿಯಲ್ಲಿ ಪೂರ್ತಿಯಾಗಿ ಶುದ್ಧ ಅಥವಾ ಹಿಂಸೆ ಇಲ್ಲದ ವೃತ್ತಿಯನ್ನ ಕಂಡುಹಿಡಿಯೋದು ಎಷ್ಟು ಕಷ್ಟ ಇರ್ಬೋದಲ್ವಾ? ಎಲ್ಲೋ ಒಂದ್ ಕಡೆ ಇಂಡೈರೆಕ್ಟ್ ಕನೆಕ್ಷನ್ ಇದ್ದೇ ಇರುತ್ತಲ್ವಾ?
ನೀವು ಹೇಳೋದು ನಿಜ.
ಇವತ್ತಿನ ಜಗತ್ನಲ್ಲಿ ಇದು ಖಂಡಿತ ಒಂದು ಚಾಲೆಂಜ್. ಈ ಸಪ್ಲೈ ಚೈನ್ಗಳು ಎಷ್ಟೊಂದು ಗ್ಲೋಬಲಿ ಹೆಣೆದುಕೊಂಡಿವೆ ಅಂದ್ರೆ ಪೂರ್ತಿಯಾಗಿ ಹಿಂಸೆಯಿಂದ ಫ್ರೀ ಆಗಿರೋ ವೃತ್ತಿಯನ್ನ ಗ್ಯಾರಂಟಿ ಮಾಡ್ಕೊಳ್ಳೋದು ಕಷ್ಟನೇ.
ಹೌದು.
ಆದ್ರೆ ಇಲ್ಲಿ ಮುಖ್ಯವಾದದ್ದು ಆ ವೃತ್ತಿಯ ಮೂಲ ಉದ್ದೇಶ ಮತ್ತು ಸ್ವರೂಪ. ಸಾಧ್ಯವಾದಷ್ಟು ಮಟ್ಟಿಗೆ ಡೈರೆಕ್ಟ್ ಆದ ಮತ್ತೆ ಗಂಭೀರವಾದ ಹಿಂಸೆಯನ್ನ ತಪ್ಪಿಸೋದು ಫಸ್ಟ್ ಪ್ರಯಾರಿಟಿ.
ಸರಿ.
ಆಮೇಲೆ ಪ್ರಾಮಾಣಿಕತೆ ಮತ್ತು ನೈತಿಕತೆಯಿಂದ ವ್ಯಾಪಾರ ಮಾಡೋದು. ವಂಚನೆ, ತೂಕದಲ್ಲಿ ಮೋಸ, ಸುಳ್ಳು ಜಾಹೀರಾತು ಕೊಡೋದು ಇವುಗಳನ್ನು ಕೂಡ ಹಿಂಸೆಯ ರೂಪಗಳೇ ಅಂತ ನೋಡ್ತಾರೆ. ಯಾಕಂದ್ರೆ ಅವು ಬೇರೆಯವರಿಗೆ ಹಾನಿ ಮಾಡ್ತವೆ.
ಅರ್ಥ ಆಯ್ತು.
ಸಾಮಾನ್ಯ ಜೈನರು ಕೂಡ ತಮ್ಮ ದೈನಂದಿನ ಖರೀದಿಗಳಲ್ಲಿ ಜಾಗರೂಕರಾಗಿರಲು ಪ್ರಯತ್ನಿಸ್ತಾರೆ. ಉದಾಹರಣೆಗೆ ಪ್ರಾಣಿಜನ್ಯ ವಸ್ತುಗಳಿಂದ ಮಾಡಿದ ಪ್ರಾಡಕ್ಟ್ಸ್, ಲೆದರ್, ಸಿಲ್ಕ್, ಫರ್ ಇತ್ಯಾದಿ, ಅಥವಾ ಅನಿಮಲ್ ಟೆಸ್ಟಿಂಗ್ ಮಾಡಿ ಡೆವಲಪ್ ಮಾಡಿದ ಕಾಸ್ಮೆಟಿಕ್ಸ್, ಮೆಡಿಸಿನ್ಸ್ ಇವುಗಳನ್ನು ಸಾಧ್ಯವಾದಷ್ಟು ಅವಾಯ್ಡ್ ಮಾಡಕ್ ನೋಡ್ತಾರೆ. ಇದು ಯಶಸ್ಸಿನ ಕಲ್ಪನೆಯನ್ನೇ ರೀಡಿಫೈನ್ ಮಾಡುತ್ತೆ. ನಿಜವಾದ ಯಶಸ್ಸು ಕೇವಲ ಲಾಭ ಮಾಡೋದರಲ್ಲಿಲ್ಲ, ಬದಲಿಗೆ ಲೌಕಿಕ ಸಂಪತ್ತಿಗಿಂತ ಸ್ಪಿರಿಚುವಲ್ ಒಳಿತಿಗೆ, ನೈತಿಕತೆಗೆ ಆದ್ಯತೆ ಕೊಡುವ ನಮ್ಮ ಕೆಪಾಸಿಟಿಯಲ್ಲಿದೆ.
ಅಂದ್ರೆ ಸಂಪತ್ತು ಗಳಿಸೋದ್ ಮಾತ್ರ ಅಲ್ಲ, ಅದನ್ನ ಹೇಗೆ ಬಳಸ್ತೀವಿ ಅನ್ನೋದು ಕೂಡ ಮುಖ್ಯ ಆಗುತ್ತೆ ಅಂತಾಯ್ತು.
ಅತ್ಯಂತ ಸರಿಯಾಗಿ ಹೇಳಿದ್ರಿ. ಮುನಿ ಪ್ರಮಾಣ ಸಾಗರ್ಜಿಯವರ ಧನ್ ಕಾ ಸಹಿ ಪ್ರಯೋಗ್, ಅಂದ್ರೆ ಸಂಪತ್ತಿನ ವಿವೇಕಯುತ ಬಳಕೆ ಅನ್ನೋ ಪ್ರವಚನದಲ್ಲಿ ಇದನ್ನೇ ಒತ್ತಿ ಹೇಳಲಾಗುತ್ತೆ. ಸಂಪತ್ತು ಶುದ್ಧ ದಾರಿಯಿಂದ ಬಂದಿರಬೇಕು ಮತ್ತೆ ಅದರ ಬಳಕೆನೂ ನ್ಯಾಯವಾಗಿರಬೇಕು.
ಹೇಗೆ?
ಪರೋಪಕಾರ, ದಾನ ಮಾಡೋದು, ಶಿಕ್ಷಣ ಸಂಸ್ಥೆಗಳಿಗೆ ಸಹಾಯ, ಆಸ್ಪತ್ರೆಗಳ ನಿರ್ಮಾಣ, ಬಡವರಿಗೆ ನೆರವು, ಧಾರ್ಮಿಕ ಮತ್ತು ಸಾಮುದಾಯಿಕ ಕೆಲಸಗಳಿಗೆ ದೇಣಿಗೆ ಕೊಡೋದು, ಹೀಗೆ ಸಂಪತ್ತನ್ನ ಸಮಾಜದ ಒಳ್ಳದಕ್ಕೆ ಬಳಸೋದು ನಿಜವಾದ ಯಶಸ್ಸಿನ ಲಕ್ಷಣ ಅಂತ ಪರಿಗಣಿಸಲಾಗುತ್ತೆ. ಗಳಿಸಿದ ಸಂಪತ್ತಿನ ಮೇಲೆ ಅತಿಯಾದ ವ್ಯಾಮೋಹ ಅಂದ್ರೆ ಪರಿಗ್ರಹವನ್ನ ಬಿಟ್ಟು ಅದನ್ನ ಸರಿದಾರಿಯಲ್ಲಿ ಉಪಯೋಗಿಸುವವರೇ ಶ್ರೇಷ್ಠರು.
ಆಹಾರದಿಂದ ಶುರುವಾಗಿ ವೃತ್ತಿ, ಸಂಪತ್ತಿನ ಬಳಕೆ, ಹೀಗೆ ಅಹಿಂಸೆಯ ತತ್ವ ಜೀವನದ ಪ್ರತಿಯೊಂದು ಆಯಾಮವನ್ನು ಆವರಿಸಿಕೊಂಡಿದೆ ಅನ್ನಿಸ್ತಿದೆ. ಇವು ಕೇವಲ ಹಳೇ ಕಾಲದ ನಿಯಮಗಳಲ್ಲ, ಬದಲಿಗೆ ಆಳವಾದ ಅರಿವು ಮತ್ತು ಜವಾಬ್ದಾರಿಯಿಂದ ಬದುಕೋಕೆ ಬೇಕಾದ ಒಂದು ಬ್ಲೂಪ್ರಿಂಟ್ ತರ ಕಾಣ್ತಿದೆ.
ಹೌದು.
ಈ ಬದ್ಧತೆ ವ್ಯಕ್ತಿ ಮತ್ತು ಸಮಾಜವನ್ನ ದಾಟಿ ಸಹಜವಾಗಿ ಇಡೀ ಭೂಮಿಗೆ ವಿಸ್ತರಿಸುತ್ತೆ ಅಂತ ಅನ್ಸುತ್ತೆ. ಇದು ನಮ್ಮ ಕೊನೆಯ, ಆದರೆ ಬಹುಶಃ ಇವತ್ತಿಗೆ ಅತ್ಯಂತ ರೆಲೆವೆಂಟ್ ಆದ ಆಶ್ಚರ್ಯಕರ ಕಲ್ಪನೆಗೆ ನಮ್ಮನ್ನ ತರುತ್ತೆ. ನಿಜವಾದ ಪರಿಸರವಾದ ಅನ್ನೋದು ಒಂದು ಪ್ರಾಚೀನ ಆಧ್ಯಾತ್ಮಿಕ ಅಭ್ಯಾಸ.
ಹೌದು. ಇದು ಜೈನ ಧರ್ಮದ ಅತ್ಯಂತ ಗಮನಾರ್ಹವಾದ ಮತ್ತು ಇವತ್ತಿನ ಜಗತ್ತಿಗೆ ಬಹಳ ಪ್ರಸ್ತುತವಾದ ಒಂದು ಅಂಶ. ಎನ್ವಿರಾನ್ಮೆಂಟಲಿಸಂ ಅಥವಾ ಪರಿಸರ ಸಂರಕ್ಷಣೆ ಎನ್ನುವುದು ಈಗಿನ ದಶಕಗಳಲ್ಲಿ ಮುನ್ನೆಲೆಗೆ ಬಂದಿರೋ ಒಂದು ಮಾಡರ್ನ್ ಕಾಳಜಿ ಇರ್ಬೋದು.
ಹೌದು.
ಆದರೆ ಇದರ ಮೂಲ ತತ್ವಗಳನ್ನ ಜೈನ ಧರ್ಮ ಸಾವಿರಾರು ವರ್ಷಗಳಿಂದ ಹೇಳ್ತಾ ಬಂದಿದೆ. Jain Philosophy ಇಡೀ ಯೂನಿವರ್ಸನ್ನೇ ಪರಸ್ಪರ ಒಂದಕ್ಕೊಂದು ಸಂಬಂಧ ಇರೋ ಜೀವಂತ ಘಟಕಗಳ ಒಂದು ಸಿಸ್ಟಮ್ ಆಗಿ ನೋಡುತ್ತೆ.
ಕೇವಲ ಮನುಷ್ಯರು, ಪ್ರಾಣಿಗಳು, ಗಿಡಗಳು ಮಾತ್ರ ಅಲ್ಲ, ಭೂಮಿ, ನೀರು, ಗಾಳಿ, ಬೆಂಕಿ ಇವುಗಳನ್ನೂ ಸಹ ಜೀವಂತ ಅಸ್ತಿತ್ವಗಳು, ಅಂದ್ರೆ ಏಕೇಂದ್ರಿಯ ಜೀವಿಗಳು ಅಂತ ಪರಿಗಣಿಸಿ ಅವುಗಳಿಗೂ ಹಾನಿ ಮಾಡಬಾರ್ದು ಅಂತ ಅದು ಕಲಿಸುತ್ತೆ.
ಭೂಮಿ, ನೀರು, ಗಾಳಿಗೂ ಜೀವ ಇದ್ಯಾ?
ಹೌದು, ಜೈನ ದೃಷ್ಟಿಯಲ್ಲಿ ಅವು ಏಕೇಂದ್ರಿಯ ಜೀವಿಗಳು. ಸ್ಪರ್ಶ ಅನ್ನೋ ಒಂದು ಇಂದ್ರಿಯ ಇದೆ ಅಂತ ನಂಬಿಕೆ. ಹಾಗಾಗಿ ರಿಸೋರ್ಸ್ಗಳನ್ನ ಮಿತವಾಗಿ ಬಳಸೋದು, ಅನವಶ್ಯಕ ವೇಸ್ಟೇಜ್ ತಪ್ಪಿಸೋದು, ಉದಾಹರಣೆಗೆ ನೀರು ವ್ಯರ್ಥ ಮಾಡದೇ ಇರೋದು, ಆಹಾರ ವೇಸ್ಟ್ ಮಾಡದೇ ಇರೋದು, ಕಡಿಮೆ ವಸ್ತುಗಳನ್ನು ಹೊಂದೋದು ಅಂದ್ರೆ ಅಪರಿಗ್ರಹ. ನೈಸರ್ಗಿಕ ಸಂಪನ್ಮೂಲಗಳನ್ನು ಗೌರವಿಸೋದು, ಇವೆಲ್ಲವೂ ಅಹಿಂಸೆಯ ಆಚರಣೆಯ ಭಾಗಗಳೇ. ಈ ಒಂದು ಅಂತರ್ಗತವಾದ ಪರಿಸರವಾದಿ ದೃಷ್ಟಿಕೋನದ ತತ್ವಗಳು ತಾನು ತನ್ನನ್ನೇ ನಾಶ ಮಾಡಿಕೊಳ್ತಾ ಇರ್ಬೋದು ಅನ್ನೋ ಸತ್ಯವನ್ನ ಅರಿತುಕೊಳ್ತಾ ಇರೋ ಇವತ್ತಿನ ಜಗತ್ನಲ್ಲಿ ಬಹಳ ರೆಲೆವೆಂಟ್ ಆಗಿವೆ ಅಂತ ಹೇಳಬಹುದು.
ಅಂದ್ರೆ ಪರಿಸರದ ಬಗ್ಗೆ ಕಾಳಜಿ ವಹಿಸೋದು ಕೇವಲ ಒಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಲ್ಲ, ಅದೊಂದು ಆಳವಾದ ಸ್ಪಿರಿಚುವಲ್ ಡ್ಯೂಟಿ ಅನ್ನೋ ಭಾವನೆ ಇದರಲ್ಲಿ ಅಡಗಿದೆ.
ಖಂಡಿತ. ಪ್ರತಿಯೊಂದು ಥರದ ಜೀವಕ್ಕೆ, ಅದು ಮನುಷ್ಯ ಇರಲಿ, ಪ್ರಾಣಿ ಇರಲಿ, ಗಿಡ ಇರಲಿ ಅಥವಾ ಕಣ್ಣಿಗೆ ಕಾಣದ ಸೂಕ್ಷ್ಮ ಜೀವಿ ಇರಲಿ, ಅಷ್ಟೇ ಯಾಕೆ ನೀರು, ಗಾಳಿ, ಮಣ್ಣೇ ಇರಲಿ, ಎಲ್ಲದರ ಬಗ್ಗೆನೂ ಒಂದು ಆಳವಾದ ಗೌರವ ಮತ್ತು ಅನುಕಂಪವನ್ನ ಬೆಳೆಸ್ಕೊಳ್ಳೋದೇ ಅಹಿಂಸೆ. ಇದು ಕೇವಲ ಪರ್ಸನಲ್ ಶಾಂತಿಯನ್ನ ತರೋದಲ್ಲದೆ ಇಡೀ ನ್ಯಾಚುರಲ್ ವರ್ಲ್ಡ್ ಜೊತೆ ಒಂದು ಕನೆಕ್ಷನ್ ಬೆಳೆಸುತ್ತೆ. ನಮ್ಮ ಸಣ್ಣ ಸಣ್ಣ ಆಯ್ಕೆಗಳು ಕೂಡ ಅಸ್ತಿತ್ವದ ಈ ಇಂಟರ್ ಕನೆಕ್ಟೆಡ್ ವೆಬ್ನಲ್ಲಿ ಹೇಗೆ ಪರಿಣಾಮ ಬೀರುತ್ತೆ ಅಂತ ಯಾವಾಗಲೂ ಯೋಚನೆ ಮಾಡೋ ಹಾಗೆ ಇದು ನಮ್ಮನ್ನ ಪ್ರೇರೇಪಿಸುತ್ತೆ. ಇದು ಬರೀ ಹ್ಯೂಮನ್ ಸೆಂಟ್ರಿಕ್ ವ್ಯೂ ಅಲ್ಲ, ಬದಲಿಗೆ ಎಲ್ಲಾ ಜೀವಿಗಳ ಕಲ್ಯಾಣ ಬಯಸೋ ಒಂದು ವಿಶಾಲ ದೃಷ್ಟಿಕೋನ.
ನಮ್ಮ ತಟ್ಟೆಯಲ್ಲಿರೋ ಊಟದಿಂದ ಹಿಡಿದು ನಾವು ಮಾಡೋ ಕೆಲ್ಸ, ಗಳಿಸೋ ಸಂಪತ್ತು ಮತ್ತೆ ಕೊನೆಗೆ ಇಡೀ ಪ್ಲಾನೆಟ್ ಬಗ್ಗಿನ ನಮ್ಮ ನಿಲುವಿನವರೆಗೆ ಜೈನ ಧರ್ಮದಲ್ಲಿನ ಅಹಿಂಸೆಯು ಬದುಕಿಗೆ ಒಂದು ರ್ಯಾಡಿಕಲ್ ಆದ, ಸಮಗ್ರವಾದ ಮತ್ತೆ ಸವಾಲಿನ ದಾರಿ ತೋರ್ಸುತ್ತೆ.
ಹೌದು, ಸವಾಲಿನ ದಾರಿಯೇ.
ಇದು ಕಣ್ಣಿಗೆ ಕಾಣೋದನ್ನ ಮೀರಿ ನೋಡೋಕ್ಕೆ, ನಮ್ಮ ಪ್ರತಿಯೊಂದು ಆಕ್ಷನ್ನ ಸಣ್ಣ ಸಣ್ಣ ಪರಿಣಾಮಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ಮತ್ತೆ ಕೇವಲ ಕನ್ವೀನಿಯನ್ಸ್ಗಿಂತ ಹೆಚ್ಚಾಗಿ ಕಾನ್ಷಿಯಸ್ನೆಸ್ನ ಆಯ್ಕೆ ಮಾಡ್ಕೊಳ್ಳೋಕೆ ಹೇಳೋ ದಾರಿ ಇದು. ಇದು ಖಂಡಿತ ಸುಲಭ ಅಲ್ದಿರಬಹುದು, ಆದ್ರೆ ನಮ್ಮ ಲೈಫ್ ಸ್ಟೈಲ್ ಬಗ್ಗೆ ಆಳವಾಗಿ ಯೋಚನೆ ಮಾಡೋ ಹಾಗೆ ಮಾಡುತ್ತೆ.
ಹೌದು, ಇದು ನಿರಂತರವಾದ ಜಾಗೃತಿ, ಆತ್ಮಾವಲೋಕನ ಮತ್ತೆ ಪ್ರಯತ್ನವನ್ನ ಕೇಳೋ ದಾರಿ. ಪ್ರತಿ ಹೆಜ್ಜೆಯಲ್ಲೂ, ಪ್ರತಿ ತುತ್ತಿನಲ್ಲೂ, ಪ್ರತಿ ವ್ಯವಹಾರದಲ್ಲೂ ನಮ್ಮ ಇಂಪ್ಯಾಕ್ಟ್ ಬಗ್ಗೆ ಎಚ್ಚರ ಇರೋಕೆ ಮತ್ತೆ ಸಾಧ್ಯವಾದಷ್ಟು ಕಡಿಮೆ ಹಾನಿ ಮಾಡೋಕೆ ಪ್ರೇರೇಪಿಸುತ್ತೆ. ನಾವಿವತ್ತು ಚರ್ಚೆ ಮಾಡಿದ ಅಹಿಂಸೆಯ ಈ ಆಳವಾದ ಮತ್ತು ಪ್ರಾಕ್ಟಿಕಲ್ ಆಯಾಮಗಳಿಂದ ಸ್ಫೂರ್ತಿ ಪಡ್ಕೊಂಡು ಕೇಳುಗರು ತಮ್ಮ ದೈನಂದಿನ ಜೀವನದಲ್ಲಿ ತಮ್ಮ ಪ್ರಭಾವವನ್ನ ಕಡಿಮೆ ಮಾಡೋಕೆ ಯಾವ ಒಂದು ಸಣ್ಣ ಬದಲಾವಣೆಯನ್ನ ತರ್ಬೋದು ಅಂತ ಯೋಚಿಸ್ಬೋದು.
ಹೌದು, ಚಿಕ್ಕದಾದ್ರೂ ಸರಿಯಲ್ವಾ?
ಹೌದು, ಅದು ಆಹಾರದ ಆಯ್ಕೆಯಲ್ಲಿರ್ಬೋದು, ನೀರು ಅಥವಾ ಕರೆಂಟ್ ಬಳಕೆಯಲ್ಲಿರ್ಬೋದು, ಸುಮ್ಮನೆ ಅನವಶ್ಯಕ ವಸ್ತುಗಳನ್ನ ಕೊಂಡ್ಕೊಳ್ಳೋದನ್ನ ಕಡಿಮೆ ಮಾಡೋದಾಗಿರ್ಬೋದು, ಅಥವಾ ಸಿಂಪಲ್ ಆಗಿ ಬೇರೆ ಜೀವಿಗಳ ಬಗ್ಗೆ ಹೆಚ್ಚು ಸಹಾನುಭೂತಿ, ಗೌರವ ತೋರ್ಸೋದಾಗಿರ್ಬೋದು.
ಜೈನ ಮಾರ್ಗದಲ್ಲಿ ನಮ್ಮೊಂದಿಗೆ ಈ ಆಳವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ಧನ್ಯವಾದಗಳು.
ಧನ್ಯವಾದಗಳು.